ಅಯೋಧ್ಯೆ ರಾಮಮಂದಿರ ಉದ್ಘಾಟನೆಗೆ 2 ವರ್ಷ. ಬಳ್ಳಾರಿಯಲ್ಲಿ ಅನ್ನಸಂತರ್ಪಣೆ, ಸೋಮಶೇಖರ್ ರೆಡ್ಡಿ ಚಾಲನೆ. ಬಳ್ಳಾರಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ನಟರಾಜ್ ಟಾಕೀಸ್ ಮುಂಭಾಗದಲ್ಲಿ ನಗರದ ಉದ್ಯಮಿ ಶ್ರೀನಿವಾಸ್ ಶೆಟ್ಟಿ ಅವರ ವತಿಯಿಂದ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಅವರು ಚಾಲನೆ ನೀಡಿ ನಂತರ ಆಗಮಿಸಿದ ಭಕ್ತಾದಿಗಳಿಗೆ ಪ್ರಸಾದವನ್ನ ವಿತರಿಸಿದರು. ರಾಮಭಕ್ತಿಯಿಂದ ಕೂಡಿದ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ವೆಂಕಟರಮಣ, ಉದ್ಯಮಿಗಳಾದ ಶ್ರೀನಿವಾಸ್ ಶೆಟ್ಟಿ, ಧನಂಜಯ್, ವೆಂಕಟೇಶ್, ರಘು, ಹಿತೇಶ್, ಭಾವೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ಆದ ದಿನ ಇವತ್ತು. ಭಾರತೀಯರು 4 ಶತಮಾನದ ಕನಸು ನನಸಾದ ದಿನ. ಆದ ಕಾರಣವಾಗಿ ನಮ್ಮ ಅಕ್ಕಪಕ್ಕದ ಸ್ನೇಹಿತರು ನಾವು ಎಲ್ಲರೂ ಸೇರಿ ಅನ್ನದಾನ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತೇವೆ. ಆ ಕಾರ್ಯಕ್ರಮಕ್ಕೆ ಬಂದಂಥ ಬಳ್ಳಾರಿ ಮಾಜಿ ಶಾಸಕರಾದ ಸೋಮಶೇಖರ್ ರೆಡ್ಡಿಯವರು ಹಾಗೂ ಬಳ್ಳಾರಿಯ ಸಿಟಿ ಅಧ್ಯಕ್ಷನಾಗಿರುವ ರಮಣ ಅವರು ಹಾಗೂ ನನ್ನ ಅಕ್ಕಪಕ್ಕ ಸ್ನೇಹಿತರು ಎಲ್ಲರೂ ತುಂಬ ಹೃದಯ ಧನ್ಯವಾದಗಳು.